ಸರಿ, ಸರ್ಕಾರಕ್ಕೆ ಮಧ್ಯಂತರ ವರದಿ ಸಲ್ಲಿಸಿದಿರಾ? ಮೊನ್ನೆ ಸಿಎಂ ಅವರು ಸಭೆ ಕರೆದು ತಮ್ಮನ್ನ ಮಧ್ಯಂತರ ವರದಿ ಸಲ್ಲಿಸಿ ಅಂತ ಸೂಚಿಸಿದ್ರು. ತರಾತುರಿ ವರದಿನ ಅಥವಾ ನಿಜವಾಗ್ಲೂ ಎಂಪರಿಕಲ್ ಡಾಟಾನ ಕಲೆಕ್ಟ್ ಮಾಡ್ಬಿಟ್ಟು ಮಾಹಿತಿ ಕೊಟ್ಟಿದ್ದಾರೆ ಸರ್?
ಎರಡು ತಿಂಗಳಿಗಿಂತ ಹೆಚ್ಚು ನಾನು ನನ್ನ ತಂಡ ಆಳವಾದಂತ ಅಧ್ಯಯನ ಮಾಡಿ ನೂರ ಮೂರು ನಾಲ್ಕು ಪುಟಗಳ ಈ ವರದಿಯನ್ನು ಕೊಟ್ಟಿದ್ದೀವಿ. ಇಲ್ಲಿ ತರಾತುರಿ ಅನ್ನೋ ಪ್ರಶ್ನೆನೂ ಇಲ್ಲ. ಸರ್ಕಾರದವ್ರ ಮಧ್ಯಂತರ ವರದಿ ಕೊಡಿ ಅಂತಾನೂ ನಮಗೆ ಕೇಳಿಲ್ಲ. ನಾವೇ ಸ್ವಇಚ್ಛೆಯಿಂದ ಕೊಟ್ಟಿದ್ದೀವಿ.
ಅಲ್ಲ, ಯಾಕಂದ್ರೆ ಮೊನ್ನೆ ಒಂದ್ಸಲ ನೀವು ಸಭೆ ಕರೆದಿದ್ರು, ಆದ್ರೆ ಹಿಂದಿನ ದಿನ ಕೆ ಎಚ್ ಮುನಿಯಪ್ಪನವರು ಮತ್ತು ತಾವು ತಡರಾತ್ರಿ ಸಿಎಂ ಅವರು ಭೇಟಿ ಮಾಡಿದ್ರಿ.
ಸರ್ ಒಂದು ನಿಮಿಷ ಸರ್.
ಆಗ್ಲೂ ಈ ಒಂದು ಚರ್ಚೆ ಆಗಿದೆ. ನಿಮ್ಗೆ ಎಂಪರಿಕಲ್ ಡಾಟಾನ ಕಲೆಕ್ಟ್ ಮಾಡೋದು ವಾಟ್ಸ್ಆಪ್ ಮೆಥಡ್ ಸರ್, ಎಲ್ಲಿಂದ ಕಲೆಕ್ಟ್ ಮಾಡಿದ್ರೆ ಎಂಪರಿಕಲ್ ಡಾಟಾ ನೀವು?
ನಾನು ಈ ಹಂತದಲ್ಲಿ ಅದನ್ನೆಲ್ಲ ನಿಮ್ಗೆ ಹೇಳೋಕ್ಕಾಗಲ್ಲ. ಒಂದು ವರದಿ ಕೊಟ್ಟಿದ್ದೀನಿ. ಸರ್ಕಾರ ಇದರ ಮೇಲೆ ಏನ್ ತೀರ್ಮಾನ ತಗೊಳುತ್ತೆ ಇವತ್ತು ನೋಡೋಣ. ಸರ್ಕಾರ ತೀರ್ಮಾನದ ಮೇಲೆ ನಾವು ಮುಂದಿನ ಕ್ರಮ ತಗೊಳ್ತೀವಿ.
ಸರ್ ಏನಂದ್ರೆ ಒಂದು ಆಯೋಗ ಯಾವುದೇ ಒಂದು ಸರಿ ಕಡೆ ಒಂದು ಆಯೋಗ ರಚನೆ ಮಾಡೋ ನಿರ್ದಿಷ್ಟ ಅವಧಿಯನ್ನು ಕೊಟ್ಟಿರ್ತಾರೆ.
ಏನ್ ರಚನೆ
ಅವಧಿ ಒಳಗಡೆ ನೀವು ರಿಪೋರ್ಟ್ ಅನ್ನು ಕೊಡಬೇಕು. ಈ ರೀತಿಯಾದ ಮಧ್ಯಂತರ ವರದಿ ಕೊಡೋದು ವಿಳಂಬ ಧೋರಣೆಯ ಮುಂದುವರೆದ ಭಾಗ ಅಂತ ಅನ್ಸಲ್ವಾ ಸರ್?
ನನ್ಗನ್ಸಿಲ್ಲ ನನ್ಗನ್ಸಿಲ್ಲ
ಹಾ? ವಿದ್ಯಾರ್ಥಿ ವಿದ್ಯಾ ಅಭ್ಯರ್ಥಿಗಳು ಕಾಯ್ತಾ ಇದ್ದಾರೆ. ಈಗ ನಿರಂತರವಾಗಿ ವಿಳಂಬ ಆಗ್ತಾ ಹೋಗುತ್ತಲ್ಲ ಸರ್.
ಅವರಿಗೆ ಶಾಶ್ವತವಾದ ಪರಿಹಾರ ಕೊಡಬೇಕು ಅನ್ನೋದೇ ನನ್ನ ಆಸೆ.
ಯಾವಾಗ ಬರ್ಬೋದು ಸರ್?
ಇವತ್ತು ಸರ್ಕಾರ ಏನ್ ತೀರ್ಮಾನ ಮಾಡುತ್ತೆ ಅದರ ಮೇಲೆ.
ನಾನು ನಿಮ್ಗೆ ಟೈಮ್ ಕೊಡ್ಬೇಕಾ ಇನ್ನು ಸರ್?
ಅಲ್ಲ, ನಿಮ್ಗೆ ಟೈಮ್ ಕೊಟ್ಟಿಲ್ಲ ಸರ್ ಹಂಗಿದ್ರೆ ಮಧ್ಯಂತರ ವರದಿ ನಂತರ ಇನ್ನು
ಇನ್ನೂ ಟೈಮ್ ಕೊಡುತ್ತೆ ಸರ್.
ನಾನು ಮಧ್ಯಂತರ ವರದಿ ಕೊಟ್ಟಿದ್ದೀನಿ, ಸರ್ಕಾರ ನನಗಿನ್ನೂ ಏನು ಅದರ ಬಗ್ಗೆ ಉತ್ತರ ಕೊಟ್ಟಿಲ್ಲ. ಆ ಉತ್ತರ ನೋಡ್ಕೊಂಡು ನಾನು ತೀರ್ಮಾನ.
ಸರ್, ಈ ಮಧ್ಯಂತರ ವರದಿಯಲ್ಲಿ ಅಪಾಯಿಂಟ್ಮೆಂಟ್ ಮಾಡೋ ಸಂಬಂಧಪಟ್ಟಾಗ ಏನಾದ್ರು ಸಲಹೆ ಕೊಟ್ಟಿದ್ದಾರೆ ಸರ್?
ಅಲ್ಲ, ಎಕ್ಸ್ಟೆಂಡ್ ಟೈಮ್ ಎಕ್ಸ್ಟೆನ್ಷನ್ ಸರ್
ಇಲ್ಲ,
ಏನು ಕೊಟ್ಟಿಲ್ಲ.
ಸರ್ ಯಾಕಂದ್ರೆ ಸರ್ಕಾರ ಮಧ್ಯಂತರ ವರದಿ ತೆಗೆದುಕೊಂಡು ನಾವು ಜಾರಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಅವರು.
ಯಾಕಂದ್ರೆ ಮೇಜರ್ ಇರ್ತಕ್ಕಂಥ ಅಪಾಯಿಂಟ್ಮೆಂಟ್ ಸರ್. ಸರ್ ಅಪಾಯಿಂಟ್ಮೆಂಟ್ ಆಗ್ಬೇಕು ಸರ್.
ನೀವು ಆ ಪ್ರಶ್ನೆನ ಅವ್ರು ಕೇಳಿ, ನನ್ ಕೇಳ್ಬೇಡಿ.
ಅಪಾಯಿಂಟ್ಮೆಂಟ್ ಆಗ್ಲಿಕ್ಕೆ ಸ್ವಲ್ಪ ಸಮಯ.
ನಾನ್ ಮಧ್ಯಂತರ ವರದಿ ಕೊಡಬೇಕು, ಕೊಟ್ಟಿದ್ದೀನಿ,
ಸರ್, ಅದರಲ್ಲಿ ಒಂದಷ್ಟು ಕೀ ಪಾಯಿಂಟ್ಸ್ಗಳೇನು ಅಂತ ಹೇಳ್ಬೋದಾ?
ಹೇಳಕ್ಕಾಗಲ್ಲ. ಸರ್ಕಾರ ಕೊಟ್ಟಿದ್ದೀನಿ, ಸರ್ಕಾರನ ನೀವು ಕೇಳ್ಕೊಳ್ಳಿ.
ಏನೋ ಸೌಜನ್ಯಕ್ಕೆ ನೀವು ಕರೆದ್ರೆ.
ಯಾಕಂದ್ರೆ ಅವರು ಮಧ್ಯಂತರ
ಈಗ ಮಧ್ಯಂತರ ವರದಿ is no more my property, it is the property of the government. ನೀವೇನಾದ್ರು ಪ್ರಶ್ನೆ ಇದ್ರೆ ಸರ್ಕಾರ,
ಮಧ್ಯಂತರ ವರದಿಯನ್ನು ಆಧಾರವಾಗಿಟ್ಕೊಂಡು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಸರ್ಕಾರ ಇಚ್ಛಾಶಕ್ತಿನ ಪ್ರದರ್ಶನ ಮಾಡಿದೆ. ಮೊನ್ನೆ ಆ ಸಂಬಂಧಪಟ್ಟ ತಾವು ಸಭೆಯಲ್ಲಿ ಭಾಗವಹಿಸಿದ್ರಿ. ಹಾಗಾಗಿ ಸರ್ಕಾರ ಈ ಒಂದು ಮಧ್ಯಂತರ ನಿಮ್ಮ ನಿಮ್ಮ ಅಂತಿಮ ವರದಿ ಕೊಡೋಕ್ಕೂ ಮುಂಚೆನೆ ಸರ್ಕಾರ ಇನಿಷಿಯೇಟ್ ತಗೋಬೋದಲ್ಲ, ಅದಕ್ಕೆ ಅವಕಾಶ ಇದೆ ಸರ್ ಕಾನೂನಲ್ಲಿ?
ಅದನ್ನ ನೀವು ಅವ್ರನ್ನ ಕೇಳಿ.
ಅಲ್ಲ, ಅವಕಾಶ ಇದೆಯಾ ಅಂತ ಸರ್?
ಅಲ್ಲ, ನನ್ನ ವ್ಯಾಪ್ತಿಗೆ ಬರದೇ ಇರೋ ಪ್ರಶ್ನೆ ಅದು.
Newsfirst, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.